ಹಳ್ಳೂರು ಗ್ರಾಮದ ಮುಖಂಡರಾದ ಶ್ರೀ ಲಕ್ಷ್ಮಣಣ್ಣ ಶಂಕರ್ ಕತ್ತಿಯವರ ಜನ್ಮದಿನವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಯಿತು. ಸಮಾಜಮುಖಿ ಕೆಲಸಗಳಲ್ಲಿ ಸದಾ ತೊಡಗಿಕೊಂಡಿರುವ ಲಕ್ಷ್ಮಣ್ ಕತ್ತಿಯವರು ಹಳ್ಳೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿ ಸಮಾಜಕ್ಕೆ ನೀಡಿದ ಮಹತ್ವದ ಸೇವೆಯನ್ನ ಇನ್ನೂ ಜನರು ಸ್ಮರಿಸುತ್ತಿದ್ದಾರೆ. ಯುವ ಶಕ್ತಿಗೆ ಪ್ರೋತ್ಸಾಹ ನೀಡುವಲ್ಲಿ ಸದಾ ಮುಂಚೂಣಿಯಲ್ಲಿರುವ ಮತ್ತು ಕ್ರೀಡಾ ಪ್ರೇಮಿಯೂ ಆಗಿರುವ ಲಕ್ಷ್ಮಣ್ ಕತ್ತಿಯವರು ಹಿರಿಯರಲ್ಲಿ ಗೌರವಾರ್ಹರಾಗಿ ಮತ್ತು ಕಿರಿಯರಲ್ಲಿ ಪ್ರೇರಕರಾಗಿ ತೀವ್ರವಾಗಿ ಪರಿಚಿತರಿದ್ದಾರೆ. ಸತ್ಯ ಮತ್ತು ವಿನಯದ ಪ್ರಜ್ಞೆ ಅವರ ನೇತೃತ್ವದ ಮಹತ್ವವನ್ನು ಹೆಚ್ಚಿಸುತ್ತವೆ. ಇನ್ನು ಈ ಸಂತೋಷದ ಸಂದರ್ಭದಲ್ಲಿ ತಾಯ್ನಾಡು ನ್ಯೂಸ್ನ ಆಲ್ ಟೀಮ್ ಶ್ರೀ ಲಕ್ಷ್ಮಣಣ್ಣ ಶಂಕರ್ ಕತ್ತಿಯವರಿಗೆ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಿದೆ. ನೀವು ಕೈಗೊಂಡ ಪ್ರತಿಯೊಂದು ಕೆಲಸಗಳು ಯಶಸ್ವಿಯಾಗಲಿ, ನಿಮ್ಮ ಪಥವು ಸಮಾಜದ ಮೌಲ್ಯವನ್ನ ಬೆಳಗಿಸಲಿ ಎಂದು ಅವರು ತಮ್ಮ ಶುಭಾಶಯ ಸಂದೇಶದಲ್ಲಿ ತಿಳಿಸಿದ್ದಾರೆ. ಹಳ್ಳೂರು ಗ್ರಾಮವು ತಮ್ಮ ದಕ್ಷ ನಾಯಕನ ಮೇಲೆ ಹೆಮ್ಮೆ ಪಡುವ ಜೊತೆಗೆ ಅವರಿಂದ ಸಮಾಜಕ್ಕೆ ಇನ್ನಷ್ಟು ಮಹತ್ವದ ಕೊಡುಗೆಗಳನ್ನು ನಿರೀಕ್ಷಿಸುತ್ತಿದೆ.
ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ. ಸೋಲಿಗೂ ಸೋಲದ, ಗೆದ್ದರು ಬೀಗದ ಒಬ್ಬರೇ ನಮ್ ಯಜಮಾನ. ಪ್ರೀತಿಗೆ ಅತಿಥಿ, ಸ್ನೇಹಕ್ಕೆ ಸಾರಥಿ, ಬಾಳಿನಲ್ಲಿ ಎಂದಿಗೂ ನಿನ್ನ ಹೆಸರೇ ಸವಾಲು. ಏಳು ಬೀಳು ಆಟದಿ ನಿನ್ನ ನಡೆಯೇ ಕಮಾಲು.